ದುಡಿದಂತ ಸಂಗಾತಿ ವಿ ಎಸ್ ಅಚ್ಯುತಾನಂದನ್ಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ದುಡಿಯುವ ಜನರ ಧ್ವನಿಯಾಗಿ ಕೆಲಸ ಮಾಡಿದ ಅಚ್ಯುತಾನಂದರವರಿಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ಅವರ ದಾರಿಯಲ್ಲಿ ಮುನ್ನಡೆಯುತ್ತೇವೆ.
ಮುನ್ನಡೆಯುತ್ತೇವೆ, ಮುನ್ನಡೆಯುತ್ತೇವೆ.
ಅಚ್ಯುತಾನಂದ ಅವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಫ್ರೀಡಂ ಫೈಟರ್ ಆಗಿ ದುಡಿದವರು. ಮತ್ತು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಕೇರಳದಲ್ಲಿ ಕೃಷಿ ಕೂಲಿಕಾರ ರೈತರ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದವರು. ಕೆ ವಿ ಎಸ್ ಅಚ್ಯುತಾನಂದನ್ ಮತ್ತು ಎ ಕೆ ಗೋಪಾಲನ್ ಅವರು, ನಂಬೂದಿರಿಪಾಡ್ ಅವರೆಲ್ಲ ಇವರೆಲ್ಲ ಪ್ರಮುಖ ಪಾತ್ರ ವಹಿಸಿದವರು. ಅದರಲ್ಲಿ ಸುಮಾರು ಇಪ್ಪತ್ತು ಸಾವಿರ ಹುತಾತ್ಮರಾಗಿದ್ದಾರೆ. ಅಷ್ಟು ಭೂ ಮಾಲೀಕರ ವಿರುದ್ಧ ಹೋರಾಟ ಮಾಡಿದವರು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ. ಅಕ್ಟೋಬರ್ ಕ್ರಾಂತಿನೇ ಅಂತ ಹೇಳ್ತಾರೆ, ಕೇರಳದ ಅಕ್ಟೋಬರ್ ಕ್ರಾಂತಿನೇ ಅಂತ ಹೇಳ್ತಾರೆ. ಅದಕ್ಕೆ ಪ್ರೇರಣೆ ಕೊಟ್ಟಿದ್ದು ರಷ್ಯಾದ ಹದಿನೇಳರ ಅಕ್ಟೋಬರ್ ಕ್ರಾಂತಿನೇ ಅಂತ ಹೇಳ್ಬೋದು. ಅದರಿಂದ ಆ ಭೂ ಮಾಲೀಕತ್ವವನ್ನು ಕಿತ್ತೆಸೆದು, ಆ ತಿರುವಾಂಕೂರ್ ಮಹಾರಾಜರ ದಬ್ಬಾಳಿಕೆಯನ್ನು ಕಿತ್ತೆಸೆದು, ಎಲ್ಲರಿಗೂ ಕೂಡ ಶ್ರಮಕ್ಕೆ ಪ್ರತಿಫಲವಾಗಿ ಕೂಲಿ ಮತ್ತು ಭೂಬಲ ಭೂ ಮಾಲೀಕತ್ವವನ್ನು ನಾಶ ಮಾಡೋದರಲ್ಲಿ ಪ್ರಮುಖ ಪಾತ್ರ ವಹಿಸಿದವರು. ಮತ್ತು ವಿ ಎಸ್ ಅವರು ಇಡೀ ವಿರೋಧ ಪಕ್ಷದ ನಾಯಕರಾಗಿ, ಕಮ್ಯುನಿಸ್ಟ್ ಪಕ್ಷದ ಮುಖಂಡರಾಗಿ, ಕಾರ್ಮಿಕ ರೈತ ಮುಖಂಡರಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಿಂದನೂ ಕೂಡ ಸಾವಿರದ ಒಂಬೈನೂರ ಎರಡು ಸಾವಿರದ ಒಂಬತ್ತರವರೆಗೂ ಪಾಲಿಟ್ ಬ್ಯೂರೋ ಮೆಂಬರ್ ಆಗಿ, ಎರಡು ಸಾವಿರದ ಆರರಿಂದ ಮುಖ್ಯಮಂತ್ರಿಯಾಗಿ ಐದು ವರ್ಷಗಳ ಕಾಲ ಇಡೀ ಕೇರಳದ ದುಡಿಯ ವರ್ಗದ ಕಾರ್ಮಿಕರ ರೈತರ ಪರವಾಗಿ ಹಕ್ಕುಗಳನ್ನು ಜಾರಿಗೆ ತಂದವರು, ಉಚಿತ ಶಿಕ್ಷಣ, ಉಚಿತವಾಗಿ ಆರೋಗ್ಯವನ್ನು ತಂದವರು. ಅಂಥವರು ನಮ್ಮನ್ನು ಇಪ್ಪತ್ತೊಂದನೇ ತಾರೀಕು ಅಗಲಿದ್ದಾರೆ. ಆ ಕರ್ನಾಟಕದ ಕಮ್ಯುನಿಸ್ಟ್ ಚಳವಳಿಗೆ ಅವರು ಮಾರ್ಗದರ್ಶಕರಾಗಿ ನಮ್ಮನ್ನು ಅಗಲಿದ್ದಾರೆ. ಅದ್ರ ಜೊತೆಗೆ ಕರ್ನಾಟಕದ ರೈತ ಚಳವಳಿ, ಕಾರ್ಮಿಕ ಚಳವಳಿ ಮತ್ತು ವಿದ್ಯಾರ್ಥಿ ಮಹಿಳಾ ಚಳವಳಿಗಳು ಕೂಡ ಮಾರ್ಗದರ್ಶಕರಾಗಿದ್ದಾರೆ. ಅವರಿಗೆ ಈ ದಿನದ ಶ್ರದ್ಧಾಂಜಲಿ ಸಲ್ಲಿಸ್ತಾ ಸಿ ಪಿ ಎಂ ತಾಲೂಕು ಸಮಿತಿಯಿಂದ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. Doctor Muniraju M, C P M taluk ಮುಖಂಡರು.
ಇವತ್ತು ನಾವು ಹೊಸಕೋಟೆ ಸಿ I T ಯುನ ತಾಲೂಕು ಸಮಿತಿ ಕಚೇರಿಯಲ್ಲಿ ಕೇರಳದ ಮಾಜಿ ಮುಖ್ಯಮಂತ್ರಿಗಳಾದಂಥ ದಿಟ್ಟ ಹೋರಾಟಗಾರರಾದಂಥ ನಮ್ಮ ಎಸ್ ವಿ ಅಚ್ಯುತಾನಂದನ್ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಕಾರ್ಮಿಕರು ಮತ್ತು ರೈತರು ಭಾಳಷ್ಟು ಜನ ಇಷ್ಟೊತ್ತು ಕೂಡ ಈ ಸಭೆಗೆ ಬಂದಿದ್ದರು. ಈ ಸಭೆಗೆ ಬಂದಂಥ ಎಲ್ಲ ನಮ್ಮ ಮುಖಂಡರುಗಳು ಕೂಡ ಇದ್ದಾರೆ ಇಲ್ಲಿ. ಅವರ ವಿಚಾರಗಳನ್ನು ಮಂಡಿಸೋದಕ್ಕೆ ನಮ್ಮ ಡಾಕ್ಟರ್ ಮುನ್ರಾಜ್ ಅವರು ಒಂದೆರಡು ಮಾತು ಹೇಳಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ಹದಿನೇಳು ವರ್ಷಕ್ಕೆ ಸಿ ಪಿ ಎಂ ಪಕ್ಷಕ್ಕೆ ಸೇರಿ ಸ್ವತಂತ್ರ ಹೋರಾಟಗಾರರಾಗಿ ಶೋಷಣೆ ಮುಕ್ತ ಸಮ ಸಮಾಜಕ್ಕಾಗಿ ಒಂದು ಘನತೆಯ ಬದುಕನ್ನು ಕಟ್ಕೊಡ್ಬೇಕು ಅಂತೇಳಿ ದುಡಿಯೋ ಜನರ ಕ ಅಂತೇಳಿ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಸಿದ್ಧಾಂತದ ಭಾಗವಾಗಿ ಪ- ಸಾಮಾನ್ಯ ಕಾರ್ಯಕರ್ತರಾಗಿ, ಪಾಲಿಟ್ ಬ್ಯೂರೋ ಸದಸ್ಯರಾಗಿ, ಒಂದು ಮುಖ್ಯಮಂತ್ರಿಯಾಗಿ ಹಲವಾರು ರಾಷ್ಟ್ರ ನಾಯಕರ ಹುದ್ದೆಯನ್ನು ಇದು ಮಾಡಿ ಎಂಬತ್ತು ವರ್ಷಕ್ಕೂ ಹೆಚ್ಚು ಕಾಲ ಸಿ ಪಿ ಎಂ ಪಕ್ಷದಲ್ಲಿದ್ದು ದುಡಿಯುವ ಜನರ ಪರವಾಗಿ ರಾಜಿರಹಿತವಾಗಿ ಹೋರಾಟಗಳನ್ನು ಮಾಡಿ ದುಡಿಯೋ ಜನರಿಗೆ ಘನತೆಯ ಬದುಕನ್ನು ಕಟ್ಟಿಕೊಟ್ಟಂಥ ವಿ ಎಸ್ ಅಚ್ಯುತಾನಂದವರು ಇವತ್ತು ಆ, ನಿಧನರಾಗಿದ್ದಾರೆ. ಅವರ ನಿಧನ ಇಡೀ ದೇಶದ ದುಡಿಯುವ ಜನ ಚಳವಳಿಗೆ ತುಂಬಲಾರದ ನಷ್ಟ ಆಗಿದೆ. ಅವರ ಮಾರ್ಗದರ್ಶನದಲ್ಲಿ ದೇಶದ ದುಡಿಯುವ ಜನ, ರೈತ ಕಾರ್ಮಿಕರ ದುಡಿಯೋ ಜನ ಚಳವಳಿ ಅವರ ಮಾರ್ಗದರ್ಶನದಲ್ಲಿ ಅವರ ಆದರ್ಶದ ದಾರಿಯಲ್ಲಿ ಮುಂದೆ ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಮುಖಾಂತರ ಹೊಸಕೋಟೆ ತಾಲೂಕಿನ ರೈತರು, ಕಾರ್ಮಿಕರು ಎಲ್ಲರೂ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಇವತ್ತೊಂದು ಗೌರವವನ್ನು ಸಲ್ಲಿಸಿ ಪುಷ್ಪಾರ್ಚನೆಯನ್ನು ಸಲ್ಲಿಸಿದಿರಿ. ಅವರ ದಾರಿಯಲ್ಲಿ ಮುಂದೆ ಹೋಗ್ತೀರಿ ಹೊಸಕೋಟೆ ತಾಲೂಕಿನ ದುಡಿಯೋ ಜನ ಚಳವಳಿಗಳು ಅಂತೇಳಿ ಹೇಳ್ತಾರೆ.